ಈ ಲಾಗ್ನ ಪೂರ್ತಿಯಾಗಿ ನೋಡ್ರಿ, ಸರಿನಾ? ಹೆಂಗ್ ಮೀನು ತೊಳೆದು ಮತ್ತೆ ಏನಿರುತ್ತೆ ಎಲ್ಲ ಹೇಳ್ತೀನಿ. ಓಕೆ.
ಒಂದು ವೇಳೆ ತಿಂದರೆ ಇನ್ನೊಂದು ಸಲ ತಿನ್ನಬೇಕು ಅಂತ ಅನ್ನಿಸ್ತದೆ.
ಹ್ಞೂ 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 ಪಕ್ಕ.
ಆ ರೀತಿ ಮಾಡ್ತೀನಿ ಇವಾಗ. ಪಕ್ಕ.
ಮೀನು ತತ್ತಿ ಬಂದ್ಬಿಟ್ಟು ಕುದ್ದು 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 ಹಿಂಗೆ ಆಗ್ತೈತೆ. ಇಷ್ಟು ಬಂದ್ಬಿಟ್ಟು ಫ್ರೈಗೆ, ಇದಿಷ್ಟು ಬಂದ್ಬಿಟ್ಟು ಮೀನು ಸಾರಿಗೆ.
ಇದಕ್ಕೆ ಇವಾಗ ನಿಂಬೆಹಣ್ಣು ಹಿಂಡೀನಿ.
ನೋಡ್ರಿ ತತ್ತಿ ಹೆಂಗಾಗಿರ್ಬೋದು ನಿನ್ನ ಪ್ರಕಾರ?
ಚೆನ್ನಾಗಾಗೈತೆ, ನಾ ಟೇಸ್ಟ್ ಮಾಡಿದೆ.
ನಿನ್ನ ಪ್ರಕಾರ?
ಹಾಂ, ಸೂಪ್.
ಬೆಂಕಿ ಬಿರುಗಾಡಿ. ನಮಸ್ಕಾರ ಸ್ನೇಹಿತರೆ, ನಮ್ಮ ಮತ್ತೊಂದು ಹೊಸ ಲಾಗ್ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಅಂತ ಹೇಳಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಆಯ್ತಾ. ಇವತ್ತು ನಾವು ಬೇರೆ ಮೀನ್ ತಂದೀವಿ, ಅದ್ರ ಹೆಸರನ್ನೇ ನನ್ಗೆ ಹೇಳಕ್ ಬರ್ತಾ ಇಲ್ಲ. ಯಾವ್ದ ಶಾರ್ಪ್ ಸ್ಕಾರ್ಪ್ ಏನೋ ಅಂತ ಅಂದ್ರು ಅವರು, ಏನಂತ ಗೊತ್ತಿಲ್ಲ.
ಮೊಟ್ಟೆ.
ಆದ್ರೆ ಆ ಮೀನಲ್ಲಿ ಮೊಟ್ಟೆ ಇರಲಿಲ್ಲ, ಬೇರೆ ಮೀನಲ್ಲಿ ಮೊಟ್ಟೆನ ಕೊಟ್ಟಿದ್ದಾರೆ. ಮೊಟ್ಟೆ, ಮೀನ್ ಮೊಟ್ಟೆ ಅಂದ್ರೆ ನಾವು ತತ್ತಿ ಅಂತ ಕರಿತೀವಿ. ನನಗಂತೂ ತತ್ತಿ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಮೀನ್ ತಿಂತೇನೆ ಅಲ್ಲ ಗೊತ್ತಿಲ್ಲ, ತತ್ತಿ ಅಂತೂ ತಿಂದೇ ತಿಂತೀನಿ. ನಮ್ಮ ಅಪ್ಪಾಜಿ ಅಂತೂ ಮೀನಲ್ಲ, ಮೀನ್ ಚರ್ಬಿನೂ ಬಿಡಲ್ಲ, ಎಲ್ಲದನ್ನೂ ಬಾರಿಸ್ತೈತಿ. ಬರೀ ಈಗ ಮಾನಸ ಮೀನ್ ತೊಳಿತಾ ಇದ್ದಾಳೆ, ಅಲ್ಲಿ ಕರ್ಕೊಂಡೋಗಿ ನಿಮ್ಮನ್ನು ತೋರಿಸ್ತೀನಿ, ಸರಿನಾ? ಬರ್ರಿ ಗೈಸ್,
ಒಂದ್ ಪ್ಲೇಟ್ ತಗೋಬೇಕಿತ್ತು.
ಪ್ಲೇಟ್ ತಗೋಬತ್ನಂತೆ. ಗೈಸ್ ನೋಡ್ರಿ, ಈ ಕತ್ತಲಲ್ಲಿ ತೊಳೆಯುತ್ತಿರುವಂತಹ ಮೀನುಗಾರ್ತಿಯನ್ನ ನೀವೆಲ್ಲರೂ ನೋಡ್ಕೊಳ್ರಿ. ಒಂದೊಂದು ಮೀನ್ ಪೀಸು ನನ್ನಷ್ಟು ದೊಡ್ಡಕ್ಕಿದಾವೆ, ಏನ್ ಮಾಡೋಕ್ಕೂ ಬರಲ್ಲ. ತಿನ್ನೋಣ, ವಿಡಿಯೋ ಮಾಡೋಣ. ಈ ಲಾಗ್ನ ಪೂರ್ತಿಯಾಗಿ ನೋಡ್ರಿ, ಸರಿನಾ? ಹೆಂಗ್ ಮೀನ್ ತೊಳೆದು ಮತ್ತೆ ಏನಿರುತ್ತೆ ಎಲ್ಲ ಹೇಳ್ತೀನಿ. ಓಕೆ ಗೈಸ್, ಈ ಮೀನ್ ಬಂದ್ಬಿಟ್ಟು ಸಖತ್ತಾಗೈತಿ ನೋಡ್ರಿ. ಇದು ಗಾಲಿ ಗಾಲಿ ಪೀಸ್ ಅಂತ ಕರಿತೀವಿ ನಾವೆಲ್ಲ.
ಮುಳ್ಳಿಲ್ಲ,
ಮುಳ್ಳಿಲ್ಲದೆ ಇರುವಂತಹ ಗಾಲಿ ಗಾಲಿ ಪೀಸ್ ಮೀನಿದು.
ಮಧ್ಯ ಮಧ್ಯೆ ದೊಡ್ಡ ಮುಳ್ಳು ಅಷ್ಟೇ.
ನೀರು ತುಂಬ್ತಾ ಇದೆ, ಮೀನು ಇಲ್ಲಿದೆ, ಕತ್ತಿ ಅಲ್ಲಿದೆ, ಇವಳೀಗ ತೊಳಿತಾಳೆ. ಗೈಸ್ ನೋಡ್ರ, ನಾನು ಒಳ್ಳೆ ರ್ಯಾಪರ್ ಆಗ್ಬೋದು, ರ್ಯಾಪ್ ಮಾಡ್ತೀನಿ ಹೆಂಗೆ.
ಒಂದ್ ಪ್ಲೇಟ್ ತಗೊಂಡ್ಬರ್ರಿ.
ಪ್ಲೇಟ್ ಬೇಕಂತೆ, ಬರ್ರಿ ಗೈಸ್, ಒಳ್ಳೆ ಪ್ಲೇಟ್ ತರನ. ಆ ಕಡೆ ನೋಡಿದ್ರೆ ಒಳ್ಳೆ ಡೆಕೋರೇಷನ್ನು, DJ ಗೀಜೆ ಎಲ್ಲ ಹಾಕಿ, ಲೈಟ್ ಎಲ್ಲ ಹಾಕಿ ಜಿಗಮಿಗ ಮಾಡ್ತಾ ಇದ್ದಾರೆ. ನಾ ಮಾತಾಡೋದು ನಿಮಗೆ ಕೇಳುತ್ತೆ ಎಲ್ಲ ಗೊತ್ತಿಲ್ಲ, ಕೇಳುತ್ತೆ ಅಂತ ಅನ್ಕೊಂಡಿದ್ದೀನಿ. ಮತ್ತೇನಂತ ಅಂದರೆ ಗೈಸ್, ಇದೊಂದು ಪ್ರಮೋಷನ್ ವೀಡಿಯೋ ಮಾಡಬೇಕಿತ್ತು. ಪ್ರಮೋಷನ್ ವೀಡಿಯೋ ಅಲ್ಲ ನಿಜ ಅಂದರೆ, ಪಾಪ ನನಗೆ ಒಂದು ಫೋಟೋ ಮಾಡ್ಬಿಟ್ಟು ಕಳಿಸಿದ್ರು, ಅದು ವೀಡಿಯೋನೇ ಮಾಡಿರಲಿಲ್ಲ. ನಾಳೆ ವೀಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ, ಸರಿನಾ? ಇವಾಗ ಪ್ಲೇಟ್ ಥರ ಕೇಳಿದ್ರೆ ನಮ್ಮ ಅಪ್ಪಾಜಿ ಇದನ್ನೇನೋ ಕುದ್ಸೋಕ್ಕಿಟ್ಟೈತೆ, ಅಪ್ಪಾಜಿನೋ ಅಥವಾ ಮಾನಸನೋ ಗೊತ್ತಿಲ್ಲ. ತತ್ತಿ ಕರೆಕ್ಟಾಗಿ ನೋಡ್ಕೊಳ್ರಿ ಮೀನು ಮಟನ. ಪ್ಲೇಟ್ ಬೇಕಂತೆ, ಬರ್ರಿ ಒಂದು ಪ್ಲೇಟ್ ತಗೊಂಡು ಹೋಗೋಣ. ಗೈಸ್, ಪ್ಲಾಸ್ಟಿಕ್ ಪ್ಲೇಟ್ ಯೂಸ್ ಮಾಡಬೇಡ್ರಿ ಅಂದಿದ್ರೆ ನಮ್ಮ ಹತ್ರ ಸ್ಟೀಲ್ ಪ್ಲೇಟು ಐತೆ, ಇದು ಮೀನು ಹಾಕಕ್ಕೆ ಯೂಸ್ ಮಾಡೋಣ ಇವಾಗ, ಸರಿನಾ? ಬರ್ರಿ.
ಅಯ್ಯೋ, ನೀನ್ ಕಟ್ ತೆಗಿಯಕ್ ಬರ್ತಿ.
ಏನಂತೆ? ಏ ನನಗೆಲ್ಲ ತೋರಿಸ್ಬೇಡ ಅದನ್ನ, ತಕ್ಕ ಏನಾರು ಮಾಡ್ಕ್ಯಾ, ಕಟ್ಟಾದ್ಮೇಲೆ ಹೇಳು, ಸರಿನಾ? ಏನಂತೀಯ?
ಕಟ್ ಮಾಡೋದೇನಿಲ್ಲ, ಅವರೇ ಕಟ್ ಮಾಡ್ಕೊಟ್ಟಾರೆ, ಅವರೇ ಕಟ್ ಮಾಡ್ಕೊಟ್ಟಾರೆ.
ಹಾಂ, ಕ್ಯಾಮ್ರಾ ಕ್ಲಾರಿಟಿನೇ ತಗೊಂತ ಇಲ್ಲ.
ಸರಿ, ಕಟ್ ಮಾಡಲಿ. ಮಾನಸ ಒಂದು ತುಳಸಿ ಗಿಡ ನೆಟ್ಟಾಳೆ. ಯಾಕಂದ್ರೆ ಇಲ್ಲಿ ಆಲೋವೆರಾ ಗಿಡ ನೆಟ್ಟಿದ್ವಿ, ಆಲೋವೆರಾ ಗಿಡ ಔಟ್ ಆಫ್ ಡೇಂಜರ್ ಆಗಿ ಡೆತ್ ಆಗ್ಬಿಡ್ತು. ಇವಾಗ ಈಚೆ ಕಡೆ ಒಂದು ಆಲೋವೆರಾ ಗಿಡ ನೆಟ್ಟಾಳೆ, ಆದರೆ ಇದಕ್ಕೂ ಕೂಡ ಔಟ್ ಆಫ್ ಡೇಂಜರ್ ಸ್ಥಿತಿಯಲ್ಲಿ ಐತೆ. ಆದರೆ ಚೂರು ಚೂರು ಏನೋ ಚಿಗುರ್ಕಿಂತ ಐತಿ, ಏನಾಗತ್ತೋ ಗೊತ್ತಿಲ್ಲ, ಗೊತ್ತಾದರೆ ಹೇಳೋಣ, ಸರಿನಾ ಗೈಸ್? ಮತ್ತೆ ನೀವು ವಿಡಿಯೋಗಳನ್ನೆಲ್ಲ ನೋಡ್ತಿರಲ್ಲ, ನೀವು ಎಲ್ಲಿಂದ ನೋಡ್ತಾ ಇದ್ದೀರಾ, ಯಾವ ಊರು ಅಂತೇಳಿ ಕಮೆಂಟ್ ಮಾಡಿರಿ. ನಾವು ನೋಡಿ ಖುಷಿ ಪಡ್ತೀವಿ, ಎಲ್ಲೆಲ್ಲಿಂದ ನೀವು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ಹೇಳಿ. ತುಂಬ ಪ್ರೀತಿ ಕೊಡ್ತಾ ಇದ್ದೀರಾ, ನಾವು ನಿಮ್ಗೆ ಅಷ್ಟೇ ಪ್ರೀತಿಸ್ತೀವಿ.
ನಮ್ ವಿಡಿಯೋನ ನೋಡೋ ಅಂತ ಎಲ್ರಿಗೂ ತುಂಬಾ ತುಂಬಾ ಧನ್ಯವಾದಗಳು. ಹಿಂಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ.
ನೀ ಕೇಳ್ತೈತ ಈ ಸೌಂಡ್ ಆಗೋದು?
ನಾನ್ ಏನ್ ಮಾಡ್ಲಿ, ಸೌಂಡ್ ನಾನ್ ಮಾಡ್ತಾ ಇರೋದಾ?
ದೊಡ್ಡಕ್ಕೆ ಮಾತಾಡು.
ಗಣಪತಿ ಬಿಡ್ತಾ ಇದಾರೆ ನೋಡ್ರಿ. ನಮ್ ಕಡೆ
ಗೈಸ್ ನೋಡ್ರಿ, ಮೀನ್ ಮಂಡೆ ತೊಳಿತಾ ಇದ್ದಾಳೆ.
ಎಲ್ಲ ಚೌತಿ ಹಬ್ಬದ ಗಣಪತಿ ತಂದ್ರೆ, ಇಲ್ಲಿ ಕನ್ನಡ ರಾಜ್ಯೋತ್ಸವ ಗಣಪತಿ ಕೂಡ್ರಿಸೋದು ಒಂದೇ ಸತಿ ಮಾಡ್ತಾ ಇದ್ದಾರೆ.
ಗೈಸ್ ಏನ್ ಗೊತ್ತಾ ವಿಷಯ, ಏನೋ ಹೇಳೋಣ ಅನ್ಕಂಡೆ ಮರ್ತೋಯ್ತು. ಮಾನಸ ರಂಗೋಲಿ ಹಾಕಿರೋದು ಗೈಸ್. ಇಲ್ಲೆಲ್ಲ ಇವಾಗ ನಾನು ಈರುಳ್ಳಿ ಟೊಮೆಟೊನೆಲ್ಲ ಹೆಚ್ಕೊಡ್ತೀನಿ ನಮ್ಮ ಅಪ್ಪಾಜಿಗೆ ತತ್ತಿ ಮಾಡಕ್ಕೆ. ತತ್ತಿ ಮೊಟ್ಟೆ ಫ್ರೈ ಮಾಡ್ಬೇಕಲ್ಲ ಅದಕ್ಕೆ. ಅಲ್ಲ ಅಪ್ಪಾಜಿ?
ಅಲ್ಲಿ ಬೇಸಕ್ಕೆ ಹಾಕಿನಲ್ಲ,
ನೋಡ್ರಿ, ತತ್ತಿ ಕೊತ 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 ಅಂತ ಕುದೀತೈತಿ, ಕುದೀಲಿ.
ಕುದೀತೈತೆ.
ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು? ಒಬ್ರು ಭಟ್ರು, ಅಡುಗೆ ಶೆಫ್ ಅಲ್ವಾ, ಹೆಂಗಿದು, ಹೆಂಗ್ ಮಾಡೋದು?
ಇದ್ರ ಬಗ್ಗೆ ಇದನ್ನ ಒಂದು ವೇಳೆ ತಿಂದರೆ ಇನ್ನೊಂದು ಸಲ ತಿನ್ನಬೇಕು ಅಂತ ಅನ್ನಿಸ್ತದೆ.
ಹ್ಮ್
ಆ ರೀತಿ ಮಾಡ್ತೀನಿ ಇವಾಗ.
ಹ್ಮ್ ಹ್ಮ್ ಪಕ್ಕ ಮಸ್ತಾಗಿರತ್ತೆ ಅಂತ ಹೇಳ್ತಾ ಇದ್ದೀರಾ.
ಪಕ್ಕ. ನಾನ್ ವೆಜ್ಜು ಸೌತ್ ಕುಕ್ಕು ಎರಡು ನಾನು.
ನಾನ್ ವೆಜ್ಜು ಬರುತ್ತೆ, ವೆಜ್ಜು ಬರುತ್ತೆ ಎಲ್ಲ.
ಸೌತ್ ಬರುತ್ತೆ, ವೆಜ್ಜು ಎರಡು ಕುಕ್ಕು ಪಕ್ಕ.
ಪಕ್ಕ. ಈಗ ಹಂಗಾರೆ ಈಗ ಮಾಡಿ ತಿಂದು ಟೇಸ್ಟ್ ಹೇಳೋಣ ಆಮೇಲೆ.
ಟೇಸ್ಟ್ ನೋಡಿಬಿಟ್ಟು ಹೇಳ್ಬೇಕು, ಹ್ಞೂ ಹ್ಞೂ ಅಂತ ಸಿಕ್ಕಿ ಚಂದ್ರ ಥರ ಹೇಳ್ಬೇಕು.
ಸರಿ, ಈಗ ಈರುಳ್ಳಿ ಟೊಮೆಟೊ ಹೆಚ್ಚಿಕೊಡ್ಲಾ?
ಹೌದೌದು, ಪಟ್ನೆ.
ಗೈಸ್ ಇವಾಗ ನಾನು ಈರುಳ್ಳಿ ಟೊಮೆಟೊ ಹೆಚ್ಚಿಕೊಡ್ತೀನಿ, ಬರ್ರಿ.
ಈರುಳ್ಳಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹೆಚ್ಚಿಕೊಡೋದು ನಿನ್ನ ಕೆಲಸ.
ಓಕೆ. ಮೀನು ಮೊಟ್ಟೆ ಅಂದರೆ ಮೀನು ತತ್ತಿ ಬಂದ್ಬಿಟ್ಟು ಕುದ್ದು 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 ಹಿಂಗೆ ಆಗ್ತೈತಿ. ನಮ್ಮ ಅಪ್ಪಾಜಿ ಬಂದ್ಬಿಟ್ಟು ನಾನೇ ಹೆಸ್ನಿ ಅಂತ ಹೇಳಿ ಬೆಳ್ಳುಳ್ಳಿನ ಹೆಚ್ಚೈತಿ, ಮೆಣಸಿನ್ಕಾಯಿ ಈರುಳ್ಳಿ ಟೊಮೆಟೊ ಅದೇ ಹೆಸ್ತದಂತೆ ಸ್ಲೈಸಾಗಿ, ಅದು ಹೆಸ್ಲಿ. ಇವಾಗ ಮನಸ್ಸು ಇದ್ದಳು ಮೀನು ತೊಳೆದು ಮುಗ್ಸಾಳೆ ಇಲ್ಲ ಅಂತ ಹೇಳಿ ಒಂದ್ಸಲ ಕೇಳ್ಕೊಂಬರೋಣ, ಸರಿನಾ?
ಎಣ್ಣೆ
ತೊಳೆದಾಯ್ತಾ ಪಾಪ? ಆಲ್ಮೋಸ್ಟ್ ತೊಳೆದು ಮುಗಿಸ್ತಾ ಬಂದಾಳೆ. ಗಾಲಿ ಪೀಸ್ ನೋಡಿ ಕೇಳ್ರಿ ಇದೆ.
ಇಷ್ಟು ಅಷ್ಟು ದೊಡ್ಡದನ್ನೇ ಇಡೋದಾ? ಕಟ್ ಮಾಡೋದ ಹಿಂಗ್ ಮತ್ತೆ ಬರಲ್ಲ.
ಏನೋ ಗೊತ್ತಿಲ್ಲಪ್ಪ ನನಗೆ. ನೋಡ್ರಿ, ತತ್ತಿ ಬಂದ್ಬಿಟ್ಟು ಹುಡಿ ಆದಾಗ ಈ ಥರ ಐತಿ. ಇಲ್ಲೇನೋ ಹಾಕ್ತಾ ಇದ್ದಾನೆ ಮನುಷ್ಯ, ಅದ ನಿಲ್ಲಂಗಿಲ್ಲ ಘಾಟು.
ತಂಗೆ ತಂಗೆ ಅದು ಪೌಡ್ರ್ ಎಲ್ಲಿ ತಂಗೆ?
ನೋಡ್ರಿ ಇವಾಗ ಫ್ರೈಗೆ ಸಾಂಬಾರಿಗೆ ಅಂತ ಹೇಳಿ ಪೀಸ್ನ ಸಪ್ರೇಟ್ ಮಾಡ್ತಾ ಇದ್ದಾಳೆ. ಇವನ್ ಬೇರೆ ಸೀನ್ ಮೇಲೆ ಸೀನ್ ಹೊಡಿತಾನೆ ಇದ್ದಾನೆ.
ಅದು ಫ್ರೈ ಇದು ಖಾಲಿ ಮಾಡಿದೆ ಅದು ನಾ ತಂದಿದ್ದು.
ಇದು ಖಾರ ಬಂದ್ಬಿಟ್ಟು ರೆಡಿ ಆಗೈತೆ.
ಹಂಗೆ ಖಾರ ಆಗೈತೆ.
ಅಕ್ಕ.
ಬಂದ್ಬಿಟ್ಟು ಫ್ರೈಗೆ, ಇದಿಷ್ಟು ಬಂದ್ಬಿಟ್ಟು ಮೀನು ಸಾರಿಗೆ.
ಇದಕ್ಕೆ ಇವಾಗ ನಿಂಬೆಹಣ್ಣು ಹಿಂಡಿ.
ನೋಡ್ರಿ ರೆಡಿ ಆಗ್ತೈತೆ.
ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ಬೇಕು, ಮ್ಯಾರಿನೇಟ್ ಆಗ್ಬೇಕು ಅದು.
ಹಾಂ ಸರಿ ಗೈಸ್, ಮೊಟ್ಟೆದು ತತ್ತಿ ರೆಡಿ ಆಗೈತಿ. ನಮ್ಮ ಅಪ್ಪಾಜಿ ತತ್ತಿ ಹಾಕಿಂತ ಐತಿ ಇವಾಗ. ಹಾಕಿಂತು ಇದು ರೊಟ್ಟಿ ಸುಡ್ಕೊಂಡೈತಿ. ಈಗ ರೊಟ್ಟಿ ಹಾಕಿಂದು ತಿಂದು ಈಗ ಹೇಳ್ತೈತಿ. ಈಗ ಸರ್ಕ ಬೇಗ ತಕ್ಕ ಸಾಕು, ತಕ್ಕ ಬೇಗ ಒಂಚೂರು ತಿಂದು ಹೇಳ ಈಗ.
ಬಂತಲ್ಲ ಅಲ್ಲಿ ಒಂದು. ಏ ಹೋಗಲ್ಲ, ಬಿಸಿ ಆಗ್ಬೇಕ
ಇದನ್ನ ಎತ್ತ ಆ ಕಡೆ ಇಳಿಸಿಡ್ರಪ್ಪಿ.
ಕಡೆ
ದೂರ ಸರ್ಕ, ಸ್ವಲ್ಪ ಕ್ಯಾಮ್ರದ ಒಳಗೆ ಬಂದ್ಬಿಟ್ಟೆ.
ತಡಿಯ.
ಹ್ಞೂ
ಮೀನು ತತ್ತಿ ಇದು ಗೌರ್ಮೆಂಟ್ ತತ್ತಿ.
ಹ್ಞೂ ಹ್ಞೂ
ಸೂಪರಾಗಿ ಸಿಕೆ ಚಂದ್ರು ಮಾಡ್ತಾನಲ್ಲ ಅದೇ ಥರ ಆಗೈತೆ, ಸೇಮ್ ಟು ಸೇಮ್.
ಸತ್ಯ ಹೇಳು ಗೈಸ್, ಮಾಡಿರೋದು ನಮ್ಮ ಅಪ್ಪಾಜಿನೇ, ಅದಕ್ಕೆ.
ನಾನೇ ಮಾಡಿರೋದು, ಮಸ್ತಾಗೈತೆ.
ಹಾಂ ಪಕ್ಕ.
ಪಕ್ಕ
ಹ್ಞೂ ಹಂಗಾರೆ ಸೂಪರು.
ತಿಂದರೆ ಹೇಳ್ಬೇಕು, ಸೂಪರ್ ಅಂದ್ರೆ ಸೂಪರ್.
ಮಾನಸ ಸಾಂಬಾರಿಗೆ ರೆಡಿ ಮಾಡ್ಯಾಳ ಕಳ್ಳಿ. ಇವಾಗ ಈ ಪೀಸ್ ಅದು ಕೊತ್ತ ಕೊತ್ತ ಕುದಿಯಬೇಕಾದ್ರೆ ಹಾಕ್ತಾಳೆ. ನನಗೆ ಅಪ್ಪ ಅರ್ಧ ಪಾಲು, ಅವಳಿಗೆ ಅರ್ಧ ಪಾಲು ಎಲ್ಲ ಪಾಲು ಹಾಕೈತೆ. ಮೀನು ಫ್ರೈ ಮಾಡ್ತಾಳೆ.
ಈ ಥರ ಮಾಡ್ಕೋಬೇಕು ಅಂದ್ರೆ ನೀವು
ಇದರಲ್ಲೆಲ್ಲ ಏನಿಲ್ಲ, ಮಾಡಾದ್ಮೇಲೆ ಊಟ ಮಾಡಬೇಕಾದ್ರೆ ತೋರಿಸ್ತೀನಿ ಆಯಿತಾ? ಅಷ್ಟೇ ಅಲ್ಲ, ಏನಂತೀರಾ? ಏನಂತೀರಾ ಅದ್ರ ಬಗ್ಗೆ?
ಏನಿಲ್ಲ,
ತತ್ತಿ ಹೆಂಗಾಗಿರ್ಬೋದು ನಿನ್ನ ಪ್ರಕಾರ?
ಚೆನ್ನಾಗಾಗೈತೆ, ನಾ ಟೇಸ್ಟ್ ಮಾಡಿದೆ.
ನಿನ್ನ ಪ್ರಕಾರ?
ಸೂಪ್
ಬೆಂಕಿ ಬಿರುಗಾಳಿ.
ಬೆಂಕಿ
ಇವತ್ತು ಕೂಡ ಮಳೆ ಬರ್ತಾನೆ ಐತಿ. ಇವಳು ಮೀನು ತೊಳೆಯಕ್ಕೆ ಬಂದಾಗೆಲ್ಲ ಮಳೆ ಬರುತ್ತೋ ಅಥವಾ ಮಳೆ ಬಂದಾಗೆಲ್ಲ ಇವಳು ಮೀನು ತೊಳಿತಾಳೋ ಗೊತ್ತಾಗ್ತಾ ಇಲ್ಲ. ಇದೇ ನೋಡ್ರಿ ಕೆಂಬೇರಿ ಅಂತ ಹೇಳಿ ಈಗ ತೊಳಿತಾ ಇದ್ದಾಳೆ ಇವಳು. ಬಟ್ ಮಳೆ ಬಂತು, ಜೋರಾಗೆ ಬಂತು ಗೈಸ್ ಇವತ್ತು. ಅಪ್ಪ ಚಳಿ ಅಂದ್ರೆ ಚಳಿ. 2 ದಿನದಿಂದ ಬೆಂಗಳೂರು ಹೆಂಗಾಗ್ಬಿಟ್ಟೈತೆ ಅಂದ್ರೆ ಸೂರ್ಯನ್ನೇ ನೋಡೋಕ್ಕಾಗ್ತಾ ಇಲ್ಲ.
ಬಿಡಪ್ಪ, ಚಲೋ ಬಿಟ್ಟು
ಸೂರ್ಯ ಬರ್ತಾ ಇತ್ತೋ ಇಲ್ಲೋ ಅದೇ ಗೊತ್ತಾಗ್ತಾ ಇಲ್ಲ. ಅದಕ್ಕೆ
ಬಿಟ್ಟು ಬಿಡು. ಹಾಂ, ಅಲ್ಲಿ ಕೊಟ್ಬಿಡು
ಈಗ ತಲೆಗಿರೋ ಸ್ಕಿನ್ ತೆಗಿಬೇಕು, ಬಟ್ ಬೇರೆದೆಲ್ಲ ಸ್ಕಿನ್ ಔಟ್ ಮಾಡ್ಕೊಟ್ಟ ಅವನು. ಸಖತ್ತಾಗಿರುತ್ತೆ ಈ ಮೀನು, ತುಪ್ಪ ತುಪ್ಪ ತಿನ್ನಂಗಿರುತ್ತೆ.
ಕೈ ಹುಷಾರೇನು ಮಗ, ಬಾಯ ಮಸ್ತ್ ಐತಿ, ಸೂಪರ್ ಅಂದ್ರೆ ಸೂಪರ್ ಐತಿ.
ಹೆಂಗಿರುತ್ತಪ್ಪಾಜಿ? ಕ್ಯಾಮ್ರಾ ನುಂಗ್ಬಿಟ್ಟು.